ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಶ್ವೇತ ಪ್ರದರದ ಸಮಸ್ಯೆಗೆ ಪರಿಹಾರವನ್ನು ನೋಡೋಣ. ಅದನ್ನು ಬಿಳಿಮುಟ್ಟು ಅಂತ ಕೂಡ ಕರೀತಾರೆ. ಇದು ಬಹಳ ತೊಂದರೆ ಕೊಡ್ತಾ ಇರ್ತದೆ ಹೆಣ್ಮಕ್ಳಲ್ಲಿ. ಇದರಿಂದ ಅವ್ರ ದೇಹದಲ್ಲಿ ತುಂಬ ಸಮಸ್ಯೆಗಳು, ಸುಸ್ತು, ನಿಶಕ್ತಿ, ನರದೌರ್ಬಲ್ಯತೆ, ಬೆನ್ನು, ಕತ್ನೋವು, ಜಾಯಿಂಟ್ಸ್ಗಳೆಲ್ಲ ಪೇನ್ ಆಗೋದು, ಹಾಗೆಯೇ ನಿದ್ರಾಹೀನತೆ ಸಮಸ್ಯೆ, ಮಾನಸಿಕ ಒತ್ತಡಗಳು, ಖಿನ್ನತೆ, ಟೆನ್ಷನ್ನು, ಡಿಪ್ರೆಷನ್ನು, ಇವೆಲ್ಲ ಸಮಸ್ಯೆಗಳು ಈ ವೈಟ್ ಡಿಸ್ಚಾರ್ಜ್ ಆಗೋದ್ರಿಂದ ಆಗುವ ಹಾರ್ಮೋನ್ಸ್ಗಳ ಅಸಮತೋಲನದಿಂದ ಬರ್ತವೆ. ಹಾಗಿದ್ದಲ್ಲಿ ಈ ಸಮಸ್ಯೆಯನ್ನು ನಾವು ಹಾಗೆ ಬಿಟ್ಟರೆ ತುಂಬ ದೊಡ್ಡ ಸಮಸ್ಯೆಗಳಾಗೋದು ಕೂಡ ಇದರಿಂದ ಕಾರಣ ಆಗ್ಬೋದು. ಅದಕ್ಕಾಗಿ ಈ ಸಮಸ್ಯೆಗೆ ತುಂಬ ಸುಲಭವಾಗಿ ಮನೆಯಲ್ಲೇ ಕೆಲವೊಂದಿಷ್ಟು manemadduಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಪರಿಹಾರವನ್ನು ಕಂಡುಕೊಳ್ಬೋದು. ಅದೇನು ಅನ್ನೋದನ್ನು ತಿಳ್ಕೊಳ್ಳೋದಾದರೆ, ಈ ಜಂಬು ನೇರಳೆ ಎಲೆಯ ಚಿಗುರು, ಚಿಗುರೆಲೆ, ಜಂಬು ನೀರಳೆ ಗಿಡದ ಆ ಒಂದು ಎಲೆ ಇರ್ತಾವಲ್ಲ, ಅದರ ಚಿಗುರೆಲೆಯನ್ನು ಜಜ್ಜಿ ಪೇಸ್ಟ್ ತಯಾರಿಸ್ಕೊಳ್ಬೇಕು. ಆ ಪೇಸ್ಟನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಒಂದು ಮೂವತ್ತು ಗ್ರಾಮ್ನಷ್ಟು, ಅಂದರೆ ಆರು ಚಮಚದಷ್ಟು ಸೇವನೆ ಮಾಡಿ ಆ ಪೇಸ್ಟನ್ನು ಒಂದು ಗ್ಲಾಸ್ ಅಕ್ಕಿ ತೊಳೆದ ನೀರನ್ನು ಕುಡಿಬೇಕು. ಅಕ್ಕಿ ಏನು ತೊಳಿತೇವಲ್ಲ, ಅಕ್ಕಿ ತೊಳೆದ ನೀರನ್ನು ಒಂದು ಗ್ಲಾಸ್ ಕುಡಿಯಬೇಕು. ಇದನ್ನು ಸತತವಾಗಿ ಇಪ್ಪತ್ತೊಂದು ದಿವಸ ಮಾಡೋದ್ರಿಂದ ಬಿಳಿ ಮುಟ್ಟಿನ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಇನ್ನು ಎರಡನೇ manemaddu ಅಂತ ಹೇಳಿದ್ರೆ, ಈ ಹತ್ತಿ ಹಣ್ಣು ಅಂತ ಬರ್ತದೆ. ಅದನ್ನು ನೆರಳಿನಲ್ಲಿ ಚೆನ್ನಾಗಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಆ ಪೌಡ್ರ್ ಒಂದು ಎರಡು ಚಮಚದಷ್ಟು ಪೌಡ್ರು, ಒಂದು ಚಮಚ ಬೆಲ್ಲ, ಎರಡು ಚಮಚ ಹಸುವಿನ ತುಪ್ಪ, ಇವೆಲ್ಲವನ್ನು ಸೇರಿಸಿ ಬೆಳಗ್ಗೆ ಮತ್ತು ಸಾಯಂಕಾಲ ಆಹಾರದ ಒಂದು ತಾಸಿನ ಮೊದಲು ಇದನ್ನು ಸೇವನೆ ಮಾಡ್ತಾ ಬಂದರೆ ಒಂದು ತಿಂಗಳು ನಿರಂತರವಾಗಿ ಸೇವಿಸಿದಲ್ಲಿ ಶ್ವೇತಪ್ರದರದ ಸಮಸ್ಯೆಗೆ ತಾವು ಪರಿಹಾರವನ್ನು ಕಂಡುಕೊಳ್ಬೋದು.
ಇನ್ನು ಮೂರನೆಯ manemaddanna ನಾವು ನೋಡೋದಾದರೆ ಬಿಳಿ ದಾಸವಾಳದ ಹೂವು. ಬಿಳಿ ದಾಸವಾಳದ ಹೂವನ್ನು ನೀವು ಚೆನ್ನಾಗಿ ನುಣ್ಣಗೆ ಅರೆದು ಪೇಸ್ಟ್ ತಯಾರಿಸ್ಕೊಳ್ಬೇಕು. ಒಂದು ಚಮಚ ಅದರ ಪೇಸ್ಟು ಮತ್ತು ಎರಡು ಚಮಚ ಅಲೋವೆರಾ, ಇವೆರಡನ್ನು ಬೆರೆಸಿ ಬೆಳಗ್ಗೆ ಸಾಯಂಕಾಲ ಆಹಾರದ ಅರ್ಧ ತಾಸು ಮೊದಲು ಸೇವನೆ ಮಾಡಬೇಕು. ಹೀಗೆ ನಿರಂತರ ಒಂದು ತಿಂಗಳು ನಾವು ತಾವು ಸೇವನೆ ಮಾಡೋದ್ರಿಂದ ತಮ್ಮಲ್ಲಿ ಶ್ವೇತ ಪ್ರದರದ ಸಮಸ್ಯೆನ ಸಂಪೂರ್ಣವಾಗಿ ಪರಿಹಾರ ಮಾಡ್ಕೊಳ್ಬೋದು. ಹೀಗೆ ಇವೆಲ್ಲ manemadduಗಳನ್ನು ಮಾಡ್ಕೊಳ್ಳೋದ್ರಿಂದ ಶ್ವೇತ ಪ್ರದರದ ಸಮಸ್ಯೆಗೆ ಬಹಳ ಬೇಗ ನೀವು ಪರಿಣಾಮಕಾರಿಯಾಗಿ ಪರಿಹಾರವನ್ನು ಕಂಡುಕೊಳ್ಬೋದು. ಹಾಗೆಯೇ ಇಷ್ಟೆಲ್ಲ ಮಾಡಿದರೂ ಕೂಡ ನಿಮಗೆ ಪರಿಹಾರ ಕಾಣ್ತಾ ಇಲ್ಲ ಅಂದರೆ ಪ್ರತಿಶತ ತೊಂಬತ್ತರಷ್ಟು ಜನರಿಗೆ ಇದರಲ್ಲೇ ಪರಿಹಾರ ಸಿಕ್ಕೇ ಸಿಗ್ತದೆ. ಕೆಲವು ಜನರಿಗೆ, ಒಂದು ಹತ್ತು ಪರ್ಸೆಂಟ್ನಷ್ಟು ಜನರಿಗೆ ಏನೋ ಇನ್ಫೆಕ್ಷನ್ ಆಗಿರ್ತವೆ, ತುಂಬ ದೋಷಗಳಲ್ಲಿ ವಿಕೋಪ ಮತ್ತು ವೈಪರೀತ್ಯ ಇರ್ತದೆ. ಅಂತಹ ಸಂದರ್ಭದಲ್ಲಿ ಅದಕ್ಕೆ ayurveda ಔಷಧಿಗಳಿದ್ದಾವೆ. ನಮ್ಮಲ್ಲಿ ಅದಕ್ಕೆ ಶ್ವೇತಪ್ರದರಕ್ಕೆ ಕಷಾಯ, ರಸಾಯನ ಮತ್ತು ಕ್ಯಾಪ್ಸುಲ್ ಔಷಧಿಗಳನ್ನು ತಯಾರಿಸಿದ್ದೇವೆ. ಆ ಒಂದು ಔಷಧಿಗಳನ್ನ ಕ್ರಮಬದ್ಧವಾಗಿ ನಾವು ಹೇಳಿದಾಗೆ ತಾವು ಬಳಸೋದ್ರಿಂದ ಶ್ವೇತಪ್ರದರದ ಸಮಸ್ಯೆಯಿಂದ ತಾವು ಪರಿಹಾರವನ್ನು ಕಂಡುಕೊಳ್ಬೋದು. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಹಲವಾರು ಸಹೋದರಿಯರಿಗೆ, ತಾಯಂದ್ರಿಗೆ ಇಂಥ ಸಮಸ್ಯೆ ಇರ್ತದೆ, ಅವ್ರಿಗೆ ಉಪಯೋಗ ಆಯಿತು ಅಂತ ಹೇಳಿದ್ರೆ ಆ ಒಂದು ತಾಯಂದಿರ ಸಹೋದರಿಯರ ಒಂದು ಆಶೀರ್ವಾದ ನಮಗೆ ಸಿಗ್ತದೆ. ಆ ಒಂದು ಪುಣ್ಯ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಶಕ್ತಿಯಾಗಿ ನಮ್ಮನ್ನು ಕಾಪಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಎಲ್ಲರಿಗೂ ಹರಡಿದಾಗ ನಾವು ಈ ವಿಡಿಯೋ ಮಾಡಿದ್ದಕ್ಕೂ ಕೂಡ ಒಂದು ಸಾರ್ಥಕತೆ ಆಗುತ್ತೆ. ಜೊತೆಗೆ ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರವನ್ನು ಪ್ರತಿ ತಿಂಗಳು ನಾವು ನಡೆಸ್ತಾ ಇದ್ದೇವೆ. ಆಹಾರ, ಜೀವನ ಕ್ರಮ ಮತ್ತು ಯೋಗದ ಮೂಲಕ ಆಸ್ಪತ್ರೆಗಳಿಗೆ ಹೋಗದೆ ನಾವು ಆರೋಗ್ಯವಾಗಿ ಬದುಕುವುದು ಹೇಗೆ ಅನ್ನುವ ವಿಚಾರವನ್ನು ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಕಾಯಿಲೆ ಬಂದಿರೋರಾಗಿರ್ಬೋದು, ಕಾಯಿಲೆ ಬರಬಾರ್ದು ಅಂತ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸೋರಾಗಿರ್ಬೋದು, ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.